ಹೋಗ್ತಮ್ಮ ತೊಂಬ ಹೋಗು.
ಇಲ್ಲಿ ತಿವ್ದಿದ್ ಕರೆಕ್ಟ್ ಐತ್ರಿ, ಅದ್ರ ಮುಂದ್ ತಮ್ಮ ತರಾಕ್ ಹೋಗ್ಬೇಡ್ರಿ.
ಮತ್ತ ಅಣ್ಣ ಅಣ್ಣ ಹೋಗಪ್ಪ ತಗೊಂಬ ಹೋಗು.
ಮತ್ತ ಮತ್ತ ಅದೇ ಅನ್ನಾಕತ್ತೀರ ನೋಡ್ರಿ, ಅಣ್ಣಗಿನ್ನ ಏನು ಅನ್ನಕ್ ಹೋಗ್ಬೇಡ್ರಿ.
ಮತ್ತೇನ್ ಮಾಮ ತಗೊಂಬ ಹೋಗತ್ತಲ್ಲೇನ?
ಆ ಇದು ನೋಡ್ರಿ ಭಾರಿ.
ತಗದೇ ಬಿಟ್ಟ ಹೇ ತಂದ್ ಹೋಗೋ ಕಿಸ್ಬಾಯಿ ಹೋಗ. ನೀನ್ ಅಟ್ಟ ನನ್ ಮಗ ಅದಾನ, ಬರ್ತಾನ್ ತಡಿ, ನೀರ್ ತರ್ಲಾಕ್ ಹೋಗ್ಯಾನ, ನಿನ್ ಮಾಡ್ತಾನ ಬರಬ್ಬರಿ.
ನೀವ್ ಹೊಡೆದ ಅವ್ನ್ ನೀರ್ ಯಾಕ್ರಿ, ಎಳ್ನೀರ್ ತರ್ತೀನ್ರಿ.
ನನ್ ಮಗ ಕೊಡ್ತಾನ್ ತಡಿ ನಿನ್ಗೆ ಎಳ್ನೀರ್.
ಏನ್ರಿ
ಹೋತೇನ್ ತಗೊಳೆ ಕಾಲಾಗಿನ.
ಕಾಲ ಅದಾವ್ರಿ?
ಹಾ ಯಾಕ ತೋರ್ಸ್ಲೇನ?
ಎಂತಾವ್ ಅದಾವ್ರಿ? ಶಿಲ್ಪರ
ಶಿಲ್ಪರ್ ಇಲ್ಲ, ಮಂಡಗಂಡಿ ಸ್ಯಾಂಡಲ್ ಅದಾವ.
ಸ್ಯಾಂಡಲ್ ಇಲ್ಲೇ ರೀ ಅವ್.
ಯಾರ್ರಿ?
ಇಲ್ರಿ, ಆ ಫೋನ್ ಹಚ್ಚಿದ್ರಲ್ರಿ, ಟಿವಿ ರಿಪೇರಿ ಮಾಡೋದೈತಿ ಅಂತ ಫೋನ್ ಮಾಡಿದ್ರಲ್ರಿ, ಅದಕ್ಕೆ ಬಂದಿನಿ.
ಹೌದ್ರಿ, ನಾನೇ ಫೋನ್ ಮಾಡಿದಾರಿ. ನಮ್ ಟಿವಿ ಸ್ವಲ್ಪ ರಿಪೇರಿ ಮಾಡೋದೈತ್ರಿ, ಸ್ವಲ್ಪ ನೋಡ್ ಬರ್ರಿ, ಚೆಕ್ ಮಾಡಿ ಬರ್ರಿ.
ತೋರಸ್ ನೋಡ್ರಿ, ಎಲ್ಲೈತಿ ಮಾಡ್ತೀನಿ.
ನೋಡ್ರಿ ಟಿವಿ ರೀ.
ಇದ್ರಿ ಗಾಡಿಗೆ ಇರ್ತೈತಲ್ರಿ, ಮತ್ತೆ ಅಲ್ಲಿ ಬೆಡ್ ಮ್ಯಾಗ ಐತಿ
ಹಾ ರೀ, ಅದು ರೀ ರಿಪೇರಿ ಬರಾನ ತೆಗ್ದಿಟ್ಟೇವ್ರಿ ನಾವೇ.
ಅಂದ್ರಿ.
ಹಾ ರೀ, ಸ್ವಲ್ಪ ನೋಡ್ರಿ, ಚೆಕ್ ಮಾಡ್ರಿ ಏನಾಗೈತಿ ಟಿವಿಗೆ. ಹೊಡ್ದಿರಿ ಮತ್ತ ತುಟ್ಟಿ ಟಿವಿ ಐತಿ.
ಈಗ ನಾ ಸಾಮಾನು ತೊಗೊಂಡ್ ಬಂದಿಲ್ರಿ, ಅದ ಎಲ್ಲಿ ಹಾಕುದ್ರಿ ಟಿವಿ?
ಅಲ್ಲಿ ಹಾಲ್ನಾಗ ಹಾಕೋದೈತ್ರಿ ಟಿವಿ.
ಅದೇ ರೀ, ಈಗ ನಾ ಸಾಮಾನು ತೊಗೊಂಡ್ ಬಂದಿಲ್ರಿ, ಈಗ ನೋಡ್ಕೊಂಡು ಹೋಗ್ಲಾ ಬಂದಿದ್ನಿ ನಾ, ಹೋಗಿ ಸಾಮಾನು ತೊಗೊಂಡ್ ಬರ್ತೀನಿ ರೀ ಅನ್ಕತೇನ, ಅಲ್ಲೇ ಇರ್ಲಿ ರೀ.
ಹಾ ರೀ, ಆಯ್ತು ಹೇಳ್ರಿ, ತೊಗೊಂಬರ್ರಿ ಹೋಗ್ರಿ ಸಾಮಾನ್. ಅಣ್ಣ ಸ್ವಲ್ಪ ಜಲ್ದಿ ಬರ್ರಿ.
ಆಯ್ತು ಆಯ್ತು ರೀ, ಬರ್ತೀನಿ ತಗೋರಿ, ಸಾಮಾನು ತೊಗೊಂಡು ಬಂದು ಬಿಡ್ತೀನಿ ರೀ.
ಹ್ಮ್ ಹಾ ಜರ ಜಲ್ದಿ ಬರ್ರಿ.
ನಾ ಅದು ಟಿ ವಿ ರಿಪೇರಿ ಮಾಡೋದಿಲ್ಲ ರೀ, ಅದಕ್ಕೆ ಫೋನ್ ಮಾಡಿದ್ರಿ, ಬಂದಿದ್ದೆ.
ರೀ. ಟಿವಿ ರಿಪೇರಿ ಮಾಡೋರ್ದಾರ್ರಿ ಅವ್ರು, ನಾನೇ ಫೋನ್ ಹಚ್ಚಿ ಕರ್ಸಿದಾರ ಅವ್ರಿಗೆ.
ಅಲ್ಲ, ನನಗೆ ಹೇಳಬೇಕಿಲ್ಲ, ನಾ ಫೋನ್ ಹಚ್ಚಿ ಕರೆಸ್ತಿದ್ನಲ್ಲ ಯಾರಿಗಾರಿ. ನನಗೆ ಹೇಳಾರ್ದೆ ಯಾಕೆ ಫೋನ್ ಹಚ್ಚಿ ಕರ್ಸಿ ಅವ್ರಿಗೆ?
ಮತ್ ನಾ ಎರಡ್ ಸಲ ಹೇಳಿ ನೀವು ತಲೆ ಹಾಕೊಳ್ಳಿಲ್ಲಲ್ರಿ, ಅದಕ್ ನಾನೇ ಫೋನ್ ಹಚ್ಚಿ ಕರ್ಸ್ದೆ ರೀ ಅವ್ರಿಗೆ.
ನಾ ಕಿವ್ಯಾಗ ಹಾಕೊಳ್ಬೇಕಂದ್ರೆ ನನಗೆ ಫೋನ್ ಹಚ್ಚೋದು ಬಿಟ್ಬಿಡ್ತೇನೆ, ಯಾರಿಗೆ ಬೇಕು ಅವ್ರಿಗೆ ಫೋನ್ ಹಚ್ತೇನೆ ಹಂಗಂದ್ರೆ.
ಮತ್ ಎಷ್ಟ್ ಅದ್ ಹೇಳ್ಬೇಕ್ರಿ ನಿಮಗ? ನನ್ ಮನ್ಯಾಗ ಕೂತ ಟೈಮ್ ಪಾಸ್ ಆಗತ್ತಿದ್ದಿಲ್ರಿ, ಅದಕ್ಕ ಟಿವಿ ರಿಪೇರಿ ಮಾಡೋರಿಗೆ ಕರ್ಸಿದಾರ ನಾ.
ಟೈಮ್ ಪಾಸ್ ಆಗ್ಲಿಕ್ಕಂದ್ರೆ ಮೊಬೈಲ್ ಇಲ್ಲ ನಿನ್ ಕಡೆ, ಮೊಬೈಲ್ದಾಗ ನೋಡ್ಕೊತ ಕುಂದ್ರಬೇಕು, ಟಿವಿನೇ ಬೇಕೆ ನಿನಗೆ?
ಇರ್ಲಿ ಬಿಡ್ರಿ, ಏನಾಯ್ತ್ರಿ ಕರ್ಸ್ದ್ರ?
ಇರ್ಲಿ ಬಿಡ್ರಿ, ಯಾಕೆ ಗಂಡಾಗ ನಾ ಏನು ಕೇಳಬಾರ್ದು ಏನಂಗಂದ್ರೆ? ಹಾ, ಅಲ್ಲ ಅವ ರಿಪೇರಿ ಮಾಡವ ಅಂತ ಹೇಳ್ತಿ, ಅವ್ನ ಕೈಯಾಗ ಸಾಮಾನ್ ಇಲ್ಲ ಏನೂ ಇಲ್ಲ, ಹಂಗೆ ಬಂದಾನವ.
ಅವ ಬರೇ ನೋಡ್ ಹೋಲಾಕ್ ಬಂದಾನತ್ರಿ, ರೀ ಸಾಮಾನ್ ತಂದಿಲ್ರಿ ಅವ, ಆಮೇಲ್ ತರ್ತಾನಂತ್ರಿ ಸಾಮಾನ್.
ಅಲ್ ನಿನಗೆ ಒಂದ್ ಸ್ವಲ್ಪ ತಿಳಿತೈತೇನು? ಯಾರ್ ಬೇಕಾದ್ರೆ ಗಂಡ್ಮಕ್ಳಿಗೆ ಒಳಗ್ ಕರ್ಕೋತಿ, ನನಗೆ ಹೇಳಾರ್ದೆ ಕೇಳಾರ್ದೆ.
ನೀವ್ ಎಟ್ರಿ ಸೋಸೆ ಮಾಡ್ತೀರಿ ನನ್ ಮ್ಯಾಗ? ಯಾಕ್ ನನ್ ಮ್ಯಾಗ ಭರೋಸಾ ಇಲ್ಲ ಏನ್ರಿ ನಿಮಗ?
ಏನು ಭರೋಸಾ ಇಲ್ಲ, ಎಷ್ಟೊತ್ತು ಭರೋಸಾ ಮಾಡ್ಬೇಕು ನಿನ್ ಮ್ಯಾಗ? ನನಗೆ ಒಂದ್ ಮಾತು ಕೇಳೋದಿಲ್ಲ, ಯಾರಿಗೆ ಬೇಕು ಅವ್ರಿಗೆ ಫೋನ್ ಹಚ್ತೀನಿ
ಮತ್ ನೀವ್ ತಲೆಗೆ ಹಾಕೊಳ್ಳಿಲ್ಲ ಅಲ್ರಿ ಹೇಳದ್ರನು, ಬರೀ ಕೆಲಸ ಕೆಲಸ ತಂದ್ ಹೊರಗ್ ಹೋಗ್ತೀರಿ. ನಾ ಏನ್ ಮಾಡ್ಬೇಕ್ರಿ ಇಲ್ಲಿ ಒಬ್ಬಾಕಿನ ಮನ್ಯಾಗ ಕೂತ?
ಅಂದ್ರೆ ನಾ ಒಬ್ಬಕ್ನೇ ಇರ್ಲಿತ್ತತ್ತಿ ಅಂದ್ರೆ ಹತ್ತು ಮಂದಿ ತೊಗೊಂಡ್ ಕುಂದ್ರಕ್ಕೆ ನಿಮ್ಮ ಮನ್ಯಾಗ? ಹಾ,
ನೀವ್ ಅನ್ನೋದು ಸರಿ ಕಾಣತಿಲ್ ನೋಡ್ರಿ. ಗಪ್ ಕುಂದ್ರನ್ ಗಪ್ ಕುಂದ್ರನ್ ಬಾಳೆ ಮಾಡತ್ತಿರ್ಲ ಹತ್ ಮಂದಿ ಇಪ್ಪತ್ ಮಂದಿ. ನನ್ಗ ಏನಾರ ತಿಳಿದಿರಿ ನೀವು? ಅಟ್ ಭರೋಸಾ ಇಲ್ಲ ಏನ್ರಿ ನನ್ ಮ್ಯಾಗ?
ನನಗೆ ಬಟ್ ಮಾಡಿ ತೋರಿಸ್ತೀನಿ. ನಾನು ನಿನಗೆ ಕಟ್ಕೊಂಡ ಗಂಡ ಅದೀನಿ, ಹಂಗೆ ತಂದಿಲ್ಲ ನಿನಗೆ. ನಿನಗೇನು ಕೇಳಿ ಅಧಿಕಾರ ಇಲ್ಲ ನನಗೆ.
ಏನಾಯ್ತ್ರಿ ಈಗ ಕರಸ್ರ? ಇದೇ ಒಂದ್ ವಿಷಯ ಇಲ್ರಿ, ಪ್ರತಿ ಸಲ ಡೌಟ್ ಪಡ್ತೀರಿ. ಒಂದ್ ಹೊರಗ್ ಹೋದ್ರ ಡೌಟ್, ಒಂದ್ ಅಂಗಡಿಗೆ ಹೋದ್ರ ಡೌಟ್, ಒಂದ್ ಅವನ್ ಮನಿಗ್ ಹೋದ್ರ ಡೌಟ್. ಏನ್ ನಾಟಕ ಇಟ್ಕ ಮಾಡತ್ರಿ? ಏನ್ ಕಟ್ಕೊಂಡ್ ಬಂದ್ರ ಏನಾಯ್ತ್ರಿ? ನೀವ್ ಹೇಳ್ದಂಗ್ ಕೇಳ್ಬೇಕ್ ಏನ?
ನಿನ್ನ ಅವನು ಗಂಡಗೆ ಎದುರು ಮಾತಾಡ್ತೀನಿ. ಹಾ, ನಿನಗೆ ಎಟ್ಟು ಹೇಳು, ಹಾಂ ನಿನಗೆ ಹ್ಞೂ ನಿನಗೆ ಎಟ್ಟು ಹೇಳಿದ್ರು ಒಟ್ಟ ಬುದ್ಧಿಲ್ಲ, ಗಂಡಿಗೆ ಇದ್ರ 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 ಮಾತಾಡ್ತೀವಿ. ಹಾ, ನಾನು ನಿನ್ನ ಒಳ್ಳೇದಕ್ಕೆ ನಾ ಹೇಳಿದ್ರೆ ನನ್ನ ನನಗೆ ಯಾಕಂದ್ರೆ ಮಾತಾಡ್ತೀನಿ. ಕುಂದ್ರಿ, ನಾ ಮನ್ಯಾಗ ಇರಕ್ ಬೇಡ, ಹೋಗ್ಬಿಡು ನೀ. ಏನ್ ಹೇಳ್ತೇನ?
ಹೋಗ್ತೀನಿ ತಗೋರಿ, ನನಗೇನ್ ಬಾಳ್ ಬೇಕಾಗಿಲ್ಲ ನಿಮ್ ಕೈಲೇ ಹೊಡ್ಸ್ರಿ. ನನ್ ಕಟ್ಕೊಂಡ್ ಬಂದಿರಂದ್ರ ಏನ್ ಬೇಕಾದ್ ಮಾಡ್ತೀರಿ ಏನ್ರಿ ನೀವು? ನಾ ಏನ್ ತಪ್ಪ ಮಾಡಿದ್ನ ನನಗಿಟ್ ಹೊಡ್ಯಾತ್ರಿ ನೀವು? ನಮ್ಮ ಅವ್ವ ಅಪ್ಪ ನನ್ನ ಪ್ರೀತಿಲಿಂದ ಬೆಳ್ಸ್ಯಾರಿ, ನಿಮ್ಗ ಹಿಂಗ್ ಹೊಡಿಲಾಕದು ಮಾಡ್ಕೊಟ್ಟಿಲ್ರಿ ನನಗ್ ಮದ್ವಿ. ನಾ ಹೋಗ್ತೀನಿ ಹೇಳ್ರಿ.
ಏ ಆಯ್ತು, ಹೋಗ್ ಹೋಗ, ನೀ ಇರ್ಲಿಕ್ಕೆ ಹತ್ತು ಮಂದಿ ತರ್ತೀನಿ ಹೋಗಣ.
ಹಾ ತಗೊಂಬರ್ರಿ ಹತ್ ಮಂದಿ, ನಾನ್ ನೋಡ್ತೀನಿ ಯಾರ್ ಬಾಳೆ ಮಾಡ್ಕೊಂತಿರ್ತಾರ ನಿಮ್ ಜೋಡಿ.
ಏನ್ ತಯಾರು ಮಾಡಿ ಇಟ್ಕೊಂಡು ಎಲ್ಲಿ ಹೋಲಕ್ಕ?
ಹಾ ಹೌದ್ರಿ, ಮತ್ತ ನೀವ್ ಹಿಂಗ್ ಮಾಡ್ತಿರಲ್ಲ, ಮತ್ತ ನಾ ಯಾವಾಗೂ ತಯಾರ್ ಮಾಡಿ ಇಟ್ಟಿರ್ತೇನ್ರಿ.
ನಾ ಹೇಳಿದ ಕೇಳ.
ಈಗ ಆತ್ ನೋಡ್ರಿ, ಇಟ್ಟತನ ನೀವ್ ಹೊಡದ್ರಿ, ಈಗ ನಾ ಹೊಡಿಬೇಕಾತೈತ್ ನೋಡ್ರಿ. ಬಿಡ್ರಿ ಕೈ.
ಅಲ್ಲ, ಇದು ಅರ್ಬಿ ಯಾವತ್ತು ತಯಾರು ಮಾಡಿಟ್ಟಿನಿ ಹೋಲಕ್?
ಅದು ಯಾವಾಗ ತಯಾರ್ ಮಾಡೋಲಾಗ ಬಿಡ್ರಿ ಅದು.
ಅಂದ್ರೆ ನಾ ಬರೋದಕ್ಕಿಂತ ಮೊದಲೇ ತಯಾರು ಮಾಡಿಟ್ಟಿನಿ ಅರ್ಬಿ.
ಸರಿ. ಹಾ ಹೌದ್ರಿ, ಮತ್ತ ಎಟ್ಟತ್ ನಿಮ್ ಎಟ್ಟತ್ ಆಗ್ಬೇಕ್ ನಿಮ್ ಕೈಯಾಗ ಹೊಡ್ಸ್ಕೊಂಡು ಬಡ್ಸ್ಕೊಂಡು.
ಹಾ, ಅಂದ್ರೆ ಪ್ಲಾನಿಂಗ್ ಮಾಡಿ ನಿಮ್ಮ ಮನೆ ಬಿಟ್ಟು ಹೋಗು.
ಮತ್ ನೀ ಯಾಕ್ ಹೊಡಿತೀರಿ ನನಗ? ಏನ್ ತಪ್ಪ ಮಾಡ್ತೀನಿ ಅಂತ ಹೊಡಿತೀರಿ?
ಅಲ್ಲ, ನೀ ನನಗೆ ಹೇಳಾರ್ದೆ ಯಾಕೆ ಗಂಡ್ಮಕ್ಳಿಗೆ ಮನ್ಯಾಗ ಕರ್ಕೊಂಬಂದೆ? ಅದು ಹೇಳ ನನಗೆ.
ಏನಾಯ್ತ್ರಿ? ರಿಪೇರಿ ಮಾಡಕ್ ಕರ್ಸಿನ.
ನಾ ಕರ್ಕೊಂಡ್ ಬರ್ತಿದ್ನಲ್ಲ ರಿಪೇರಿ ಮಾಡಕ್.
ನೀ ಯಾವಾಗ ಕರ್ಕೊಂಡ್ ಬಂದ್ರಿ? ಬಿಡ್ರಿ, ನಮ್ಮ ಅವ್ವನ ಅಪ್ಪನ ಮನಿಗ್ ಹೋಗ್ತೀನಿ ನಾ, ಬಿಡ್ರಿ.
ಹಾ, ನನಗೆ ಹೇಳಿದ್ರೆ ನಾ ಕರ್ ನಾ ಎದಕ್ಕದೀನಿ ಮನ್ಯಾಗ ಯಜಮಾನ?
ನೀವ್ ಇದ್ದಿದ್ರ ಅಂದ್ರ ನಾ ಯಾಕ ಅವ್ನಿಗೆ ಕರೆಸ್ತಿದಾರೆ ರಿಪೇರಿ ಮಾಡಾಕ?
ಮತ್ ನಾ ಇಲ್ಲಿ ಬಿಟ್ಟು ಹೋಗಿ ನಿನಗ? ಹಾ, ಏನ್ರ ಹೆಚ್ಚ ಕಡಿಮೆ ಆತದ ನಾ ನಿನ್ನ ತಿಳಿಸಿ ಹೇಳಿದ್ರೆ ನನಗೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿ.
ಮತ್ ಸೀದಾ ಹೇಳ್ರಲ್ಲ, ಹಂಗ್ಯಾಕ್ ಹೊಡ್ಯಾತ್ರಿ? ಬಿಡ್ರಿ, ನೀವು ಬ್ಯಾಗ್ ಬಿಡ್ರಿ. ದಿನ ದಿನ ಬರೇ ಇದೇ ಕೇಳೋದ್ ನಿಮ್ದು. ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಪ್ರತಿ ಸಲ ಆಯ್ತಂದ್ರ ಇದೇ ಹೆಂಗ್ರಿ? ನೀವ್ ಬಿಡ್ರಿ ಬ್ಯಾಗ್, ನಾ ಇರೋದಿಲ್ಲ.
ಯಾಕವ್ವ ಏನಾತ?
ನಿಮ್ಮ ಅಪ್ಪ ಅದಾನಲ್ಲಪ್ಪ, ಕೇಳ ಅವನಿಗೆ,
ಏನಾತ್ವ? ಏನಾಗಿತ್ತು ಹೇಳ. ಯಾಕೋ ಬಡದ್ನ?
ಕೇಳವ್ನಿ. ನಿಮ್ಮ ಅಪ್ಪಗ ಅದ ನೋಡಲ್ಲಿ, ಕರಿ ಅವನಿಗೆ ಕೇಳ.
ಅಪ್ಪ, ಏ ಅಪ್ಪ, ಸಾಲಿಗೆ ಹೋಗಿ ಬರ್ತೀನಿ ಅಂದ್ರು ಬಿಡಲ್ಲಲ್ಲ. ಯಾವಾಗ ನೋಡಿದ್ರು ಬರೀ ಅಳುದೇ ಅಳುದೇ. ನಾವ್ ಸಾಲ್ಯಾಗು ನೆಮ್ಮದಿ ಆಗಿರ್ತೀವಿ ಅಂದ್ರು ಮನ್ಯಾಗ ಇದೇವ ಇಕ್ಕ ಬಿಡ್ಕೊ ನಿಮ್ದ.
ನನ್ ಮೇಲೆ ರೇಗಿಡ್ತಿಯಲ್ಲ, ನಿಮ್ಮ ಅಪ್ಪ ಕೇಳ ಹೊಡ್ದವನಿಗೆ, ಕೇಳ ಕರಿ ಅವನಿಗೆ.
ಆಯ್ತು ಕೇಳ್ತೀನಿ ಬಿಡು. ಬರೇ ನೋಡಿದ್ರು ಯಾವಾಗ ಜಗಳ ಜಗಳ ಜಗಳ. ಅಪ್ಪ, ಏ ಅಪ್ಪ ಬಾಯ್ಲೆ.
ಏ ಯಾಕೆ
ಯಾಕೆ ಹೊಯ್ಕೊಳತ್ತೀನಿ?
ಹಾ,
ಏನ್ ಮಾಡಿದ್ಲವ್ವ?
ಅಲ್ಲ, ನನಗೆ ಹೇಳಾರ್ದೆ ಕೇಳಾರ್ದೆ ಮನ್ಯಾಗ ಯಾರ್ದೆ ಬಂದು ಹೋಗ್ತಾರೆ ಇಲ್ಲಿ, ಏನ್ ಕೇಳ್ಬಾರ್ದ? ನಾ ಆಕಿನ ಗಂಡ ಅದೇನಿಲ್ಲ.
ಯಾರ್ ಬಂದ್ ಹೋಗ್ಯಾರ?
ಕೇಳಕ್ಕಿ ಯಾರು ಬಂದ್ ಹೋಗ್ಯಾರ?
ಯಾರ್ ಬಂದಿದ್ರವ್ವ?
ಯಾರ್ ಬರ್ತಾರಪ್ಪ?
ಹ್ಮ್
ಟಿವಿ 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 ಹತ್ತಿದಲ್ಲ, ಟಿವಿ ರಿಪೇರಿ ಮಾಡನ್ ಕರ್ಸಿನಿ. ಅಟ್ಟಕ್ಕೆ ನಿಮ್ಮ ಅಪ್ಪ ಹಾಕಿ ಹೊಡ್ಯಾತ ನನ್ ಒಳಗ.
ಅಟ್ಟಕ ಹೊಡ್ದನಪ್ಪ. ಯಾರ್ ಬಂದಿದ್ರ ಅಂತ ಕೇಳತ್ ಹೇಳತ್ತಲ್ಲ, ಟಿವಿಯರ್ ಬಂದಿದ್ರ ಅಂತ ಹೇಳಿ.
ಏ ನನಗೆ ಹೇಳ್ಬೇಕಿಲ್ಲ, ನಾ ಕರ್ಸಿದ್ನಿಲ್ಲ.
ಟಿವಿ ಅವ್ರಿಗೆ.
ನಿನಗ್ ಹೇಳ್ಬೇಕು.
ಹಾ ಮತ್ತ
ಮತ್ತ ಮಾನಿ ಸಂತಿ ತಗೊಂಬ ಅಂದ್ರ ತಗೊಂಬಂದೇನಪ್ಪ?
ಹಾ ಯಾವ ಸಂತಿ?
ತಗೊಂಬಂದಿ ಸಂತಿ ನೀನ? ಮಾನಿ ಏನ್ ಕಳ್ಸಿತ್ ನಿನಗ? ಆ ಕಾಯಿಪಲ್ಲೆ ತಗೊಂಬ ಅಂದ್ರ ತಗೊಂಬರಂಗಿಲ್ಲ, ರೇಷನ್ ತಗೊಂಬ ಅಂದ್ರ ನನ್ಗ ಆಗುದಿಲ್ಲ. ಮತ್ತ ನೀನ ತಗೊಂಬಂತಿ, ಮತ್ತೆ ಅಕ್ಕಿ ಹಿಂಗ ಇರಾಡ್ದು
ಯಾಕಪ್ಪ ಮಗನ ನಿಮ್ಮ ಅವನ್ ಪರವಾಗಿ ಮಾತಾಡತ್ತೇನ? ಯಾಕ ನಾ ಗಂಡ ಏನು ಕೇಳಬಾರ್ದೇನ?
ಕೇಳ್ಬೇಕಪ್ಪ. ಗಂಡ ಆದ್ಮೇಲೆ ಕೇಳೋದು ಹೇಳೋದಂತ್ರು ಇರ್ತೈತ್ ಬಿಡು. ಅಲ್ಲ, ನೀ ಪ್ರತಿಯೊಂದಕ್ಕೂ ಯಾಕ ಅಕ್ಕಿ ಮ್ಯಾ ಡೌಟ್ ಪಡ್ತೀಯಪ್ಪ?
ಮತ್ತೆ ಡೌಟ್ ಪರಂಗ್ ಮಾಡ್ತಾವ ಅಲೇಕಿ.
ಏನ್ ಮಮ್ಮನೇ ನನ್ ಸಾಲಿಗ್ ಬಿಟ್ಟು ಬರಾಕ್ ಬಂದಾಳ, ಅವತ್ತು ಹಿಡಿದ್ ಬಿಡ್ದಿ ಅಕ್ಕಿ.
ಹಾ
ಯಾಕ ಅಕ್ಕಿ ಏನ್ ಮಾಡ್ಯಾಳ ಅಂತ? ಅದು ಏನ್ ಮಾಡ್ಯಾಳ ಅಕ್ಕಿ?
ಹಾ
ಆ ಅವ ಸಾಲಿಗೆ ನನ್ ಕರೆಕ್ಟ್ ಬಿಟ್ಟು ಬಂದು ಕರೆಕ್ಟ್ ಹತ್ ಇಪ್ಪತ್ತು ನಿಮಿಷದಾಗ ನನ್ ಸಾಲಿ ಬಿಟ್ಟು ಹೊಳ್ಳಿ ಮನ್ಯಾಗ ಅದಾಳ ಅಕ್ಕಿ. ಅವತ್ ಯಾಕ್ ಬಿಡದಪ್ಪ? ಅವತ್ತು ನಾನ್ ನಿನಗ್ ಕೇಳಿಲ್ಲ, ಕೇಳ್ತೀನಂತ ಹೇಳನು. ಎಲ್ಲಿ ಹೋಗಿದ್ದಿ ಹೊರಗೆ? ಎದಕ್ ಹೋಗಿದ್ದಿ?
ಏ ಯಾಕೆ ಒಲೆ ಮಗನ ಇದ್ರ ಇದ್ರ ಮಾತಾಡ್ತಿ ಅಪ್ಪಗೆ? ಹಾ ಬಿಡ್ಲ ನನ್ನ ಕನ್ಪಟ್ಟಿಗೆ.
ಬಿಡ್ರಿ, ನನಗೂ ಹೊಡ್ದಂಗ ಖುಷಿಗ್ ಹೊಡಿತೀರೇನ್ರಿ?
ಏ ಹೋಗ ನೀನು ಹೋಗಿ ಮನೆ ಹೋಗ್ಬಿಟ್ಟು ಹೋಗಿ ಇಲ್ಲಿ.
ಅವ್ವ ಅಪ್ಪ ಬಾಳ ಮಾತಾಡತ್ತಂತ ತಗೋವ, ಹೋಗುನ್ ಬಾ.
ಹೋರಿ ಏ ಹೋರಿ ಏ ನಡೆ ಹೋರಿ, ಎಲ್ಲಿ ಹೋತ್ರಿ ಹೋರಿ ಮಕ್ಕಳೇ, ಉಪವಾಸ ಸಾಯ್ತಿರಿ ನೀವು ನಾಲ್ಕು ದಿನದಾಗ.
ಅವ ಸತ್ರಿ ಕಡೆ ಬರೋನ್ ಬೇಡ.
ಇವ ಬಾಳ ಆಗೈತ್ ನೋಡವ್ವ, ಹೆಂಗ್ ಬಕ್ಕದಂಗ್ ಬೈತಾನ.
ನೀನು ಅಪ್ಪ ಗಿಪ್ಪ ಅಂದ್ರ ಹಾಕಿ ರುಬ್ಬೆ ಬಿಡ್ತೀನಿ ನೀನು.
ಈಗ ನಾ ಏನ್ ಅಂತೀನವ್ವ, ಅವ್ವ ರೊಕ್ಕ ಇಸ್ಕೊಂಡ್ ಹೋಗೋಣಲ್ಲ ಅಪ್ಪನಂತೀನಿ.
ಹ್ಮ್ ಮತ್ತ ಯಾರ ಬಲ್ಲಿ? ನನ್ ಬಲ್ಲಿ ಅದಾವ ಬಾ. ಅಪ್ಪ ತಪ್ಪ, ಅಪ್ಪನ ಮಗ ಇವ.
ಯವ್ವ ನಾ ಒಂದ್ ಮಾತ್ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹ್ಮ್ ಹೇಳಪ್ಪ, ನಾ ಯಾಕೆ ತಪ್ಪು ತಿಳ್ಕೊಳ?
ನೀ ಮಾತ್ ಮಾತಿಗೊಂದ್ ಬಡಿತೀನಿ ನೋಡ್, ಮತ್ತೆ ಬಡಿಬಾರ್ದು.
ಇಲ್ಲ ಬಡಿಯಲ್ಲ.
ಹ್ಮ್ ಮತ್ತ ಅವ ಈಗ ನಿಮ್ ಮನಿಗ್ ಹೋದ್ನಿ ಅಂದ್ರ ಮಾಮ ಊಟಕ್ ಹಾಕ್ತಾನ.
ಅವನು ಸಡಂಗ್ ಕೊಡಂಗ್ ಅದಾನಪ್ಪ. ನಾವು ನಾಕ್ ನಾಕ್ ದಿನಕ್ ಬರೋರು. ಅವ ಹೆಂಗ್ ಮಾಡ್ತಾನ ಯಾರು.
ಹೆಂಗ್ ಮಾಡುದ ಅನ್ನಕ್ ಏನೈತಿವ, ಹಂಗೆ ಅದೇ ಅಪ್ಪನ್ ಜೊತಿ ನೀನು ಬಾಯ್ ಮಾಡಕ್ ಹೋಗ್ಬೇಡವ. ಅವ ಬಾಯ್ ಮಾಡ್ತಾನಂದ್ರ ನೀನು ಬಾಯ್ ಮಾಡಿಬಿಡ್ದನ.
ಏನ್ಪಾ ನೀನು ಅಪ್ಪನ ಕಡೆನೇ ಆತೇನ್? ಹೆಂಗ್ ಬಡಿತಾನ ಗೊತ್ತೈತಿಲ್ಲ ಅವ.
ಹ್ಮ್ ಇಲ್ ಬಿಡು, ಅವಂಗೂ ಅರು ಆಗಿರ್ಬೇಕ.
ಇಲ್ಲ ಏನ್ ತಪ್ಪ ಮಾಡಿದ್ರ ಬಡಿಲಿಲ್ಲ, ತಪ್ಪ ಮಾಡ್ಲಾರ್ದ ಎದಕ್ ಬಡಸ್ಕೊಳ್ಳೋ ಸುಮ್ಮನೆ?
ಹ್ಮ್ ಅದೇ ಬಾ, ಹೋಗಂಬಾ ಮನಿ ಕಡೆ ನಡ್ಯಾರ ಹೋಗಂಬಾ.
ಮನಿ ಕಡೆ ಬರಲ್ಪ ನಾ, ಸತ್ರ ಇಲ್ಲೇ ಸೈತಿನ, ಅಲ್ಲಿ ಬರಲ್ಲ ನಿಮ್ಮ ಅಪ್ಪನ ಬಲ್ಲಿ.
ಯವ್ವ ನಿನಗ್ ಗೊತ್ತಾಗೋ ಮಾತಲ್ ಬೇ, ಮತ್ತೆ ಸುಮ್ಕೆ.
ಅಡ ನಿಮ್ಮ ಅಪ್ಪನ ಬಲ್ಲಿ ನೋಡೋ, ನಿಮ್ಮ ಮಾಮನ ಬಲ್ಲಿ ಹೋಗೋಣ.
ಹ್ಮ್ ಯವ್ವ ಹೊಳ್ಳಿ ಹೋಗ್ಬಿಡುಂಬಾ ಯವ್ವ.
ಇಲ್ಲೇ ಐತಿ ಬಾ, ನೋಡೋಣ ಹೋಗಿ ಬರೋಣ ಬಾ. ಇಲ್ಲ ಹೋಗೋಣ ಬಾ.
ಹ್ಮ್
ಬಾರಪ್ಪ ಇಲ್ಲಿ ಕುಂದ್ರನು, ಕಾಲ್ ನುಸ್ಲತ್ತಾವು.
ಏನ್ ಮಾಡುದವ್ವ ಕುಂತ?
ಬಾ ಜರ ಕುಂದ್ರ, ಕಾಲ್ ಬ್ಯಾರೆ ನುಸ್ಲತ್ತಾವು. ಯಪ್ಪ ಒಂದಿಸ್ ನೀರ ತೊಗೊಂಬಾರೋ, ಎಲ್ಲಾರ ಅದಾವೇನು
ಅವ್ವ ನೀರ್ ಎಲ್ಲಿಂದ ತರ್ಬೇಕವ್ವ?
ನೋಡಪ್ಪ. ಬಾಳ ನೀರಡ್ ಆಗೈತಿ ಎಲ್ಲರ.
ಅಲ್ಲೆಲ್ರ ಅಲ್ಲಿ ಮನಿ ಕಾಣತೈತ್ ನೋಡ್ ಬರ್ತೀನಿ ತಡಿ.
ಹ್ಮ್
ಊರಾಗ ಕಡದರ ಕಡಿಲಿ. ಯಾರ್ರಿ ನೀವು?
ನೀ ಯಾವಪ್ಪ?
ನಾ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅದೀನ್ರಿ.
ಸೆಕ್ಯೂರಿಟಿ ಅದಿ, ನೋಡಾಕ್ ಪೇಷಂಟ್ ಗತ್ಲೆ ಕಾಣತಿಲ್ಲ.
ಹಾ ರೀ, ಪೇಷಂಟ್ ಟೈಪ್ ರೀ.
ಹಾ,
ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅದೀನ್ರಿ. ಯಾರ್ ಕೂತವ್ರಿ ನೋಡ್ಕೊಳ್ಳೋದ್ರಿ.
ಏನ್ ನೋಡ್ಕೋತ್ರಿ?
ಏ ಇಲ್ಲಿ ಯಾರ್ಯಾರು ಬರ್ತಾರ ಯಾರ್ಯಾರು ಇಲ್ಲ ನೋಡ್ಕೊಂಡಾರ್ರಿ ಸಾಹೇಬ್ರ. ಇಲ್ಲಿ ನಾ ಕೆಲ್ಸಕ್ ಅದೀನ್ರಿ.
ಮತ್ ಆ ಕಡೆ ನೋಡ್ಕೊಲ್ಲ, ನನಗ್ ನೋಡಾಕ್ ಯಾಕ್ ಬಂದಿ?
ಇಲ್ಲಿ ಯಾರ್ ಕೂತಾರ ಏನ್ ವಿಚಾರಿಸ್ತೇವ್ರಿ ನಾವು?
ನಾ
ಹೆಂಗ ನೀವ್ ಒಬ್ಬರೇ ಬಂದಿರಿ ಏನ ದಂಡಪಿಳ ಕರ್ಕೊಂಡ್ ಬಂದಿರಿ?
ಇಲ್ಲ, ಊರಾನ್ ಮಂದಿನ ಕಿತ್ ಬಂದೈತಿ.
ಹೌದ್ರಿ, ಹಂಗಂದ್ರ ಕಾಲ ಮಾರ್ಲಿ ಹೊಡಿತಾರ.
ಹ್ಮ್, ಯಾಕ ಯಾಕ
ಹಾ ರೀ, ಏನಿಲ್ರಿ ಕೇಳದೆ ಅಲ್ಲಿ ಊಟದ ವ್ಯವಸ್ಥೆ ಅದು ಮಾಡಿಸ್ತಾರ್ರಿ, ಅದು ಕೇಳಾಕತ್ತೀನ್ರಿ.
ಊರಾನ್ ಮಂದಿ ಎಲ್ಲ ಕಿತ್ತಿ ಬಂದೈತಿ, ಊಟದ ವ್ಯವಸ್ಥೆ ಮಾಡಿ ಹೋಗ್ ಜರ.
ಹ್ಮ್ ಹಾ ರೊಕ್ಕ ಕೊಡ್ರಿ, ಊಟದ ವ್ಯವಸ್ಥೆ ಮಾಡ್ತೀವಿ.
ಮತ್ ನೀ ಯಾಕೆ ಹೇಳತ್ತಿ ಬಂದ್?
ನಮ್ ಕೆಲ್ಸನೇ ಐತ್ರಿ ನೀವು ನೋಡೋದು.
ಏನ್ ನೋಡ್ತಿ?
ಏ ನೀವ್ ಎಲ್ಲೆಲ್ಲಿ ಕೂಡ್ತೀರಿ ಎಲ್ಲೆಲ್ಲಿಲ್ಲ, ಯಾ ಕಟ್ಟಿ ತುಡು ಮಾಡ್ಕೊಂಡ್ ಹೋಗ್ತೀರಿ ಅಲ್ಲಿ ಸಾಹೇಬ್ರ ನೋಡ್ತಾರ್ರಿ.
ಈ ಏನ್ ಗಿಡಗಳು ತುಡುಗ್ ಮಾಡ್ಕೊಂಡ್ ಹೋಗ್ಲಿ?
ಮೊದಲೇ ಇಲ್ಲಿ ಕ್ಯಾಮ್ರಾ ಇಲ್ರಿ.
ಏನ್ ಏನ ತಳಗ್ ಬಿದ್ದಿದ ಇದು ತುಡುಗ್ ಮಾಡ್ಕೊಂಡ್ ಹೋಗ್ಲಿ?
ಹ್ಮ್ ಮತ್ತ ನಮ್ ಸಾಹೇಬ್ರ ಎರಡ್ ಎರಡ್ ರೂಪಾಯಿ ಗಿಡ ಹಚ್ಚಿ ಹೋಗ್ಯಾರ್ರಿ.
ಎರಡ್ ರೂಪಾಯಿ ಒಂದ್ ಗಿಡ ಹಚ್ಚಿರ್ ನಾ ಏನ್ ಮಾಡ್ಲಿ?
ಹಾ ರೀ, ಅದು ಹೋಲ್ ಬಿಡ್ರಿ. ಯಾರ್ಯಾರು ಬಂದಿರಿ ನೀವು?
ಏ ಹೋಗೋ ಮರ, ಯಾಕ್ ತಿಲತಿ? ಮೊದ್ಲೇ ತಲಿ ಬರಾಬರಿ ಇಲ್ಲ, ಮೊದ್ಲೇ ನೀರಡ್ಸಿ ಆಗೈತಿ, ಹೋಗ.
ನೀರ್ರಿ? ನೀರ್ ಯಾಕೆ ಎಳ್ನೀರೇ ಕುಡಿಸ್ತೀನ್ರಿ ನಿಮಗ.
ಎಳ್ನೀರ್ ಕುಡಿಸ್ತಿ? ಹೋಗಪ್ಪಿ ತಗೊಂಬ ಹೋಗ.
ಏನಂದಿ ಅಪ್ಪಿ? ನಿಮ್ಮ ಅವನ ಸತ್ತಿರ್ತಾರಲ್ಲ ನೋಡು.
ಶಟದೇ ಹೋಗಿರ್ತಿ, ಮತ್ತೆ ಹೆಂಗ್ ತರ್ತಿ? ಹೋಗ್ತಮ್ಮ ತಗೊಂಬ ಹೋಗ.
ಇಲ್ಲಿ ತಿವ್ದಿದ್ ಕರೆಕ್ಟ್ ಐತ್ರಿ, ಅದ್ರ ಮುಂದ್ ತಮ್ಮ ತರಾಕ್ ಹೋಗ್ಬೇಡ್ರಿ.
ಮತ್ತ ಅಣ್ಣ ಅಣ್ಣ ಹೋಗಪ್ಪ ತಗೊಂಬ ಹೋಗು.
ಮತ್ತ ಮತ್ತ ಅದೇ ಅನ್ನಾಕತ್ತೀರ ನೋಡ್ರಿ, ಅಣ್ಣಗಿನ್ನ ಏನು ಅನ್ನಕ್ ಹೋಗ್ಬೇಡ್ರಿ.
ಮತ್ತೇನ್ ಮಾಮ ತಗೊಂಬ ಹೋಗತ್ತಲ್ಲೇನ?
ಆ ಇದು ನೋಡ್ರಿ ಭಾರಿ.
ತಗದೇ ಬಿಟ್ಟ ಹ್ಯಾ ತಂದ್ ಹೋಗ ಕಿಸ್ಬಾಯಿ ಹೋಗ. ನೀನ್ ಅಟ್ಟ ನನ್ ಮಗ ಅದಾನ, ಬರ್ತಾನ್ ತಡಿ, ನೀರ್ ತರ್ಲಾಕ್ ಹೋಗ್ಯಾನ, ನಿನ್ ಮಾಡ್ತಾನ ಬರಬ್ಬರಿ.
ನೀವ್ ಹೊಡೆದ ಅವ್ನ್ ನೀರ್ ಯಾಕ್ರಿ ಎಳ್ನೀರ್ ತರ್ತೀನ್ರಿ.
ನನ್ ಮಗ ಕೊಡ್ತಾನ್ ತಡಿ ನಿನ್ಗೆ ಎಳ್ನೀರ್.
ಏನ್ರಿ
ಹೋತೇನ್ ತಗೊಳೆ ಕಾಲಾಗಿನ.
ಕಾಲ ಅದಾವ್ರಿ?
ಹಾ ಯಾಕ ತೋರ್ಸ್ಲೇನ?
ಎಂತಾವ್ ಅದಾವ್ರಿ? ಶಿಲ್ಪರ
ಶಿಲ್ಪರ್ ಇಲ್ಲ, ಮಂಡಗಂಡಿ ಸ್ಯಾಂಡಲ್ ಅದಾವ.
ಸ್ಯಾಂಡಲ್ ಇಲ್ಲೇ ರೀ ಅವ್.
ಏನಂದ್ಯೋ ಬೋಸುಡಿಕೆ?
ಹಾ
ಏನಂದೆ?
ಇವ ಮಾರ ಹಡ್ಸಿ ಮಗ ಕರ್ನಾಟಕದಾಗ ಇರೋ ಒಬ್ಬನೇ ಇದೀನಿ, ಇವ ಇವನು ಅದಾನೇನು? ಏನಿಲ್ಲ ದೋಸ್ತ, ಈಕಿ ಕಾಡ್ತಾನ ಎಳ್ನೀರ್ ಬೇಕತ್ತ.
ಎಳ್ನೀರು ಪಪ್ಪುಸಿ ಬೇಕನ್ನು ಕೊಡು.
ಹಾ ಪಪ್ಪಿಸಿ ಬೇಕೇನ್ರಿ? ಪಪ್ಪಿಸಿ
ಏ ಪೆಪ್ಪಿಸಿ ನಿನಗ್ ಬೇಕನ್ನ ಶೇಂಗಾ ಚಿಕ್ಕಿ.
ಯಾರಿಗ್ ಮಾತಾಡತ್ತಿ? ಓ ಸೀದಾ ಮಾತಾಡ.
ಏ ನೀ ಉಲ್ಟಾ ಮಾತಾಡೋಲೆ.
ನಿಮಗ್ ನೀರ್ ಬೇಕಂದಿರ ತಗೋರಿ, ತಗೋರಿ ನೀರೇ, ನೀರ್ ತಗೋರಿ. ನಮ್ ದೋಸ್ತ ಅದಾನ್ರಿ ಅವ.
ಹಾ ದೋಸ್ತ,
ಹಾ ದೋಸ್ತ ಅದಾನ್ರಿ.
ನೀ ಎಲ್ಲಿಂದ ಉದ್ರಿದ್ಯಪ್ಪ?
ನಾ ರೀ ಕರ್ನಾಟಕದಾಗ ಇದ್ದೀನ್ರಿ ನಾನು.
ಹ್ಮ್, ಕರ್ನಾಟಕದಾಗ ಇದ್ದಿ.
ಹಾ ರೀ.
ಯಾರು ಉದುರ್ಸ್ಯಾರ ನಿನ್ನ?
ಹಾ ನಮ್ಮ ಅವ್ವ ಅಪ್ಪ ಓದ್ರಸ್ಯಾರ್ರಿ.
ಯಾರು ಉದುರ್ಸ್ಯಾರ?
ನಿನಗೆ ಯಾರು ಓದಿಸ್ಯಾರ್ರಿ?
ಘನಗಟ್ಟಪ್ಪ ನಿಮ್ಮ ಅಪ್ಪ ನಿಮ್ಮವ್ವ.
ಹಾ ಮತ್ತ ನಿಮ್ಮ ಅವ್ವ ಅಪ್ಪ ಗಟ್ಟಿಲ್ಲ?
ಅಯ್ಯೋ ನಮ್ಮ ನನ್ನ ಹಡುಗಳನ್ನ ಶಟದಾಗಳ.
ಹಾ
ಹಾ ಹಂಗ ಹಂಗ ಅಟ್ಟ ಪವರ್ ಐತ್ ನಂದು.
ಹೌದಾ?
ಯಾವ ನೀ ಇಲ್ಲಿ ಇಲ್ಲಿ ಎದಕ್ ಬಂದಿ ಇಲ್ಲಿ?
ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅದೀನಿ ಅವ್ರಿ, ನೀರ್ ಬೇಕತ್ತ ನನ್ಗ ಅಲ್ಲಿದಿಂದ ಕರೆದಾರ ಅವ್ರು.
ಆರ್ ನೀನು
ಸೆಕ್ಯೂರಿಟಿ ಗಾರ್ಡ
ಗಟ್ರ ಬಳಿ ಹೋಗಿ ಸೆಕ್ಯೂರಿಟಿ ಗಾರ್ಡ್ ಅಂತ, Security guard.
ನೀ ಯಾರು? ನೀ ಯಾರು? ಹ್ಮ್ ನೀ ಎಟ್ ತಗೋತಿ?
ಪಗಾರ ಎಷ್ಟು ತಗೋತಿ?
ಎಲ್ಲಿದಿ ನೀ? ಎಲ್ಲಿರ್ತಿ?
ಆ ನಾನು ಗುದ್ದಾಗಿರ್ತೀನಿ,
ಹ್ಮ್ ಎಲ್ಲಿರ್ತಿ ನೀ? ಹ್ಮ್ ಗುದನಿಂದ ಯಾಕೆ ಬಂದಿ ಮತ್ತ್ ಇಲ್ಲಿ ಹೊರಗ?
ತಿಂಡಿ ಹೆಚ್ಚಾಗಿ ಬಂದೀನಿ.
ಹಾ, ತಿಂಡಿ ಹೆಚ್ಚ ಬಂದಾರ ನೋಡ್ರಿ. ನೀ ಏನ್ ಮಾಯ ಸುಮ್ ಕೊಡು, ನೀರ್ ಕುಡಿಯತ್ತಾರ ಅವ್ರು. ನೀರ್ ಕುಡ್ರಿ, ಟೆನ್ಷನ್ ತಗೋಬೇಡ್ರಿ.
ಟೆನ್ಷನ್ ತಗೊಂಬ್ಯಾಡ್ರಿ.
ಹ್ಮ್ ಆ ಪಡಿಸಿದಾಗ ಏನ್ ಹಚ್ಚಿರಿ? ಹೋಗೋ ನೀ, ಹೋಗ ಹೋಗ
ಹ್ಞೂ, ಎಲ್ಲಿಂದ ಬಂದಿಲ್ಲ ಇವ? ನಮ್ಮ ಅವ್ಗ ಬಂದು ನನಗ ಆ ಪಡಿಸಿಕೆ ನಾಳೆ ಇನ್ನೊಂದು ತೆಲಿತೀನಿ.
ನೋಡ್ರಿ. ಏ ಹೋಗೋ ಬೋಸಡಿಕೆ ಹೋಗ, ಮತ್ತ ಬಂದಿಲ್ಲ ಹೋಗ, ನಿನ್ ದಾರಿ ಹೋಗ್ ನೀ.
ಯಾವ್ರಂದ್ರೆ ನನಗ ಬೂಸುಡಿಕೆ.
ಏ ಹಂಗ್ಯಾಕ್ ಬೈಯತ್ತಿ ಪಾಪ ತಮ್ಮ ಅದಾನ, ಹಂಗ್ಯಾಕ್ ಬೈಯತ್ತಿ? ಯಾರ್ ಅನ್ಸಿತಿ?
ತಮ್ರಿ ಅವ ಎರಡ್ ಹಳದ್ ಕೊಟ್ರ ಮಕ್ಳು ಅಡಿತಾನ್ರಿ ಅವ. ಹೋಗ.
ಏ ನಿನ್ನವನು ಪಿಂಡ್ರಿಕೆ ನಮ್ಮ ಅವ್ವ ಅದಾಳಕಿ.
ಹಾ ಏನಂದಿ ಅಣ್ಣ?
ಏನಂದ್ಯೋ ಮಗನ ಬೈಲೆ?
ಅಣ್ಣ ನೀರ್ ಕೊಡ ಅಂದಿ, ನೀರ್ ಕೊಟ್ಟಿರಿ ಅಣ್ಣ.
ನೀರು ಕೊಡ್ಬೇಕವಪ್ಪ ನಿನಗ.
ನಿನ್ ನಾಟಕ ಮಾಡಿ ಅಣ್ಣ.
ನಾಟಕ ಮಾಡಿದ್ಯಾ?
ಹಾ ಅಣ್ಣ.
ಆ ಏಸ್ ನಾಟಕ ಮಾಡಿಯಪ್ಪ?
ಹಾ ಅಣ್ಣ.
ಏಸ್ ನಾಟಕ ಮಾಡಿ?
ಅವ್ರು ನೋಡ ಅಣ್ಣ, ತೆಪ್ಪಿಗೆ ಜಗ ಹಾಕ್ತಾರ.
ತೆಪ್ಪಿಗೆ ಜಗ್ಗ ಕುಂತಾರ.
ಹಾ ಅಣ್ಣ.
ಆ ತೆಪ್ಪಿಗೆ
ಅಣ್ಣ ನೀ ಏನ್ ಹಾಕತ್ತಣ್ಣ ಇಲ್ಲಿ?
ನೀರತ್ತ ನೀರು ನೀರು.
ನೀರು ನೀರಪ್ಪ ನಿನಗ
ಅಲ್ಲಿದೇನ್ ಕಳ್ಸ್ಯಾರ ಅಣ್ಣ.
ನೀರ್ ಬೇಕಾ ಮಗನ ನಿನಗ?
ಅಣ್ಣ ಬ್ಯಾಡ ಅಣ್ಣ.
ನೀರು ಬೇಕಾ? ಅದು ನ ನಮ್ಮ ಅವ್ಗ ಗಂಟೆ ಬೀಳ್ತಿ.
ಅಣ್ಣ ಅಣ್ಣ ಇದು ತಪ್ಪತ್ತದ ಅಣ್ಣ.
ತಪ್ಪಕ್ಕತ್ತೆ ತಪ್ಪಕತ್ತಿ ಸುಮ್ರೆ ಹಾಕಾಕತ್ತಾರ.
ಹ್ಮ್ ಅವ್ರ ಹಾಕಕತ್ತಾರ ಅಣ್ಣ. ಹ್ಮ್
ನಿನ್ನ ಬಾಯಿಗಿನ್ನ ಬ್ಯಾರೇನ ಮಾಡ್ಸೋ ಇದ್ದಿನ.
ಏನಣ್ಣ?
ನಮ್ಮ ಅವ್ಗ ಯಾಕಡೆ ಪಕ್ಕೊಡ ಮಾತಾಡ್ತೀವೋ ಮಗನ?
ಏ ಇಲ್ಲಣ್ಣ ಅಣ್ಣ, ಬಗಲಾಗ ಅಲ್ಲಿ ಬರಲ್ಲ ಅಣ್ಣ, ಬಾಯ ಬರ್ತದ ಇನ್ನ.
ಬಗಲಾಗ ಹಲ್ಲ ಬಂದವ್ ನಿನಗ. ಹ್ಮ್ ಎಲ್ಲಾರ ಬಂದ್ರು ನಿನ್ನ ಬಿಡೋದಿಲ್ಲ ಅಪ್ಪ.
ಆಯ್ತಣ್ಣ.
ಮಗ ನೋಡು ಅವನು.
ಏ ಅಣ್ಣ ಅಲ್ಲಿ ನೋಡೋಣ.
ಯವ್ವ ಎಲ್ಲಿಂದ ಬಂದ್ ಬೇವ ಇವ?
ಹ್ಮ್ ಎಲ್ಲಿದಾರೆ ಬಡಲಕ್ ಬಿಡು, ಅಡಿಸಿಕ ಟಪ್ಗೆ ಒಂದ್ ಬತ್ಲ ಹಾಕೋಪ ನೀ ಬಿಸ್ಲಾಗ. ಹ್ಮ್ ಹಾಕೋ ಚಂದ ಕಾಣ್ತೈತಿ.
ಹೊಲಸ ನಾರ ಕುಂತೈತಿ ಅದು.
ಏ ಇಲ್ಲ ಯಪ್ಪ ಹಾಕೋ, ಮನ್ಯಾಗ ಹೋಗಿ ತೊಳೆಯನತ್ ಸ್ವಚ್ಛಲೇ.
ಯವ್ವ ಅಲ್ಲಿ ಅವು ಕುರಿಗಾರ ಕಾಯತ್ತಿದಾವು, ನೀರಿದ್ದು ತಂದಿನ್ ನೋಡು.
ಹ್ಮ್ ಯಪ್ಪ ಬ್ಯಾಡ, ಗರಂ ಬಾಳ ಅದಾವು.
ಯಾರಪ್ಪ ಮಾಲಕ್?
ಹೌದ್ರಿ ಮಲಕ, ನೀವೇ ಅದಿರಿ ಅಲ್ಲಿ ಟೇಬಲ್ ಮ್ಯಾಗ ಇಟ್ಟಿದ್ರಿ ತಂದಿನ್ರಿ.
ನೀ ನಾ ಅಂದಿನು. ಮತ್ ನೀ ನೀ ಯಾರ?
ನಾ ಸೆಕ್ಯೂರಿಟಿ ಗಾರ್ಡ್ ಅದೀನ್ರಿ.
ಮತ್ತ ಚಿಕ್ಕುಡ್ ಗಾಡಿ ಹೆಂಗಿರ್ಬೇಕು?
ಆಯ್ತ್ರಿ.
ಹಂಗಿರ್ಬೇಕಿಲ್ಲ.
ನನ್ ಟೆಪಿಗೆ ಇಸ್ಕೊಂಡನ್ರಿ ಅವ.
ಮತ್ ಈಗ ಮಾಡಿದ್ರೆ ಹೆಂಗ? ನೀನೇ ಇಲ್ಲ, ನೀನೇ ಮಾಲಕಾಗ ನಾನೇ ಚಿಕ್ಕುಡ್ ಯಾಕೆ ಇಲ್ಲ ಆಗಪ್ಪ ಆಗ.
ಅವ ಅಡಿಸಿ. ಏ ಬ್ಯಾಡ್ರಿ ಬ್ಯಾಡ್ರಿ. ಏ ಹಾಕೋರಿಪ್ಪ.
ಮತ್ ಹಿಂಗ್ ಮಾಡಿದ್ರೆ ಹೆಂಗ?
ಆಯ್ತ್ರಿ ಬರ್ರಿ.
ನಮ್ ಕಿಮ್ಮತ್ತೆ ಕಳಿತೀನಿ.
ಆಯ್ತು ಇಲ್ರಿ ಬರ್ರಿ.
ಏನಕ್ಕೆ ಏನ್ ಬರುದು ಈಗ? ಹಾಕೊಂಡ್ ಮಾತ್ ತಿಂದಾಡೆ ನಾನೇ ದಿನ ಮಾಲಕ್ ಅಂದ್ರೆ ಹೆಂಗ?
ಬ್ಯಾಡ ಬರ್ರಿ, ಅಲ್ಲಿ ಟೆಪಿಗೆ ಇಸ್ಕೊಂಡನ್ರಿ ಅಡಿಸಿ ಮಗ. ಇಪ್ಪತ್ತು ರೂಪಾಯಿ ಲಾಸ್ ಆಗ್ತದ್ರಿ ನಂದು.
ಇಪ್ಪತ್ತು ರೂಪಾಯಿ ವಿಚಾರ ಮಾಡ್ತೀಯ?
ಹ್ಞೂ ರೀ.
ಅಲ್ಲಪ್ಪ, ನಿನ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತೀನಿ ತಿಂಗಳನ.
ಆ ಇಪ್ಪತ್ ಸಾವಿರ ರೂಪಾಯಿ ಇಲ್ಲಿ ಕುಂಡ್ ಹೇರಾಕ ಕೆಲಸ ಮಾಡ್ತೀನ್ರಿ ಅಪ್ಪ.
ಮತ್ ಇಪ್ಪತ್ತು ರೂಪಾಯಿ ಟೊಪ್ಪಿಗೆ ವಿಚಾರ ಮಾಡ್ತಿ? ಏ ಅಥವಾ ಶಂಬರ್ ಕೊಡ್ತಿ ಬಾರ ಮರ, ಅದೇನ್ ಮಾಡ್ತಿ ಟೊಪ್ಪಿಗೆ?
ಬ್ಯಾಡ ಬರ್ರಿ ಬರ್ರಿಪ್ಪ.
ಯಾರು ತಗೊಂಡ?
ಇಲ್ಲಿ ಅದ ನೋಡ್ರಿ.
ಏ ಟೊಪ್ಪಿ ಯಾಕೆ ತೊಂದಿಪ್ಪ?
ಆ ನೀ ಯಾರಪ್ಪ?
ಟೊಪ್ಪಿ ಯಾಕೆ ತೊಂದಿ? ಒಂದು
ಶಾರುಖ್ ಖಾನ್
ಏ ಮಾಲಕದನ ಅಡಿಸಿ ಮಗನೇ ಅವ.
ಶಾರುಖ್ ಖಾನ. ಏ ಏ ಜರ ಸ್ವಲ್ಪ ಸಮಾಧಾನ.
ಬಡಿತೇನು?
ಅಲ್ಲ, ನಮ್ಮ ಏರಿಯಾದಾಗೆ ಬಂದ್
ಹ್ಮ್
ಹ್ಮ್
ನಮ್ಗೆ ದಾಬ್ ಕೊಟ್ಟ
ಹ್ಮ್
ಹ್ಮ್
ಮತ್ ನನ್ಗೆ ಶಾರುಖ್ ಖಾನ್ ಅಂತಿ.
ಹಾ ಮತ್ ಸಲ್ಮಾನ್ ಖಾನ್ ಅಲ್ಲ ನಿನಗ?
ಮತ್ ಶಾರುಖ್ ಖಾನ್ ಬರತ್ತಿ. ಮತ್ ನೀವು ಯಾರದಾರ ಇವ್ರು?
ಯವ್ವ
ಇವ್ರು ಯಾರದಾರ?
ಇವ್ರ ನೋಡಿ ಜಾಲಿ ಕಂಡಿ
ನಿನ್ನು ಅಪ್ಪ ನಿನ್ನ.
ಯಪ್ಪಾ, ಮತ್ತ
ನೀನ್ ಏ
ಹಾಕ್ಲಿ ಅವನಿಗೆ.
ಏ ಹೇ ಹೇ ಇಲ್ಲ, ಮಾಲಕ್ ಅಂದ್ರೆ ಹೆಂಗಿರ್ಬೇಕ?
ಗಪ್ ಕುಂದ್ರ.
ನಿನ್ ಕಣ್ಣಾಗ ಮಾಲಕ್ ಅಂದ್ರೆ ಹೆಂಗಿರ್ಬೇಕ?
ನೀ ಮಾಲಕ್ ಅನ್ನಿ
ಮತ್ತಿಲ್ಲ
ಹ್ಞೂ ಮತ್ತ
ನೋಡಕ್ ನಾಲ್ಕ್ ಇದ್ದಂಗ ಅದನ ಮಾಲಕ್ ಅಂತೀವ ಮಾಲಕ್.
ಅಯ್ಯಪ್ಪ, ಏನ್ ಮರ, ನಮ್ಗೆ ಬಂದ್ ನಮ್ಗೆ ದಾಪ್ ಕೊಟ್ ಮತ್ ನನಗೆ
ಯಾರ್?
ಏ ಯಾವ್ಲೇ ನೀನು?
ನಾಲ್ಕ.
ಏ ನೀ ಯಾವ?
ಏ
ನೀ ಯಾವ? ನೀ ಯಾವ?
ನಿಮ್ಮ ಅಪ್ಪ ನಾನು,
ಆ
ಏ ಗಪ್ ಗಪ್ ಗಪ್.
ನಿಮ್ಮ ಅಪ್ಪನ.
ನಾ ಆ ಏನ್ ನಮ್ ನಮ್ಮ ಓಣ್ಯಾಗ ಬಂದ್ ನಮಗೆ ದಾದಾಗಿರಿ?
ಏನ ಏನ ಯಾಕಣ
ಏ ಏನೋ ನಿನ್ ತಿಂಡಿ, ಬಾ ನೋಡಿ ಬಿಡಂಬ ಬಾ.
ಮಗನ ತಿಂಡೆ ನಿಂದ ತಿಂಡೆನ?
ನಮ್ಮ ಓಣ್ಯಾಗ ಬಂದ್ ನಮಗೆ ಆಡಿಸ್ತಿ.
ಇವ ನನ್ ನೋಡ್ತಾನಂತ ನೋಡಿ ಇವ ಇವ
ನೀನೇ ಒಂದ್ ಕೈ ನೋಡವನಿಗೆ.
ನಂದು ನಾನ ನೋಡ್ಕೊಳ್ಳೋದಿಲ್ಲ. ಹೋಗು ಮರೆ ಸಾಕು.
ಹಾ, ನಂದಿಟ್ಟು ಮುಕುಳಿ ತೊಳಿಲ್ಲ ಮತ್ತ ಹಂಗ ನಾನ್ ನಾನೇ ನೋಡ್ಕೊಳಲ್ಲ.
ಹ್ಞೂ ಬ್ಯಾರೇನು ತೊಳತಿದ್ನಿ.
ಆ
ಏ ನಿಂದ ನೋ ಮುಚ್ಚ ಸರಿ ಸರಿ.
ಏಪ್ಪ ಹಂಗ ಅನ್ಬೇಡಪ್ಪ, ನಮ್
ಏಯ್ ಮಾಲಕದಾರ ಸೀದಾ ಮಾತಾಡಿ ಇಲ್ಲಿ, ಮೈ ಮೇಲೆ ಬರಕ್ ಹೋಗ್ಬೇಡ, ಈಗ ಹೇಳತ್ತಿ ನೋಡು.
ಮಗನ ಮೈಯಾಗ ಹೆಂಗೈತಿ? ಮೈ ಮೇಲೆ ಬರಬರ್ ನಮ್ಮ ಅವ್ಗ ಯಾಕಡೆ ಪಕ್ಕ ಮಾತಾಡ್ತಿ ನೀ?
ಆ ಸೀದಾ ಮಾತಾಡೋಣ ನೀ.
ಏ ಏ ನೀ ನಾ ಉದ್ ಮಾತಾಡೋ ನೋಡಿ ಏನಾತಿ ಈಗ.
ಆ ನಾ ಗಿಡ ಮಾತಾಡ್ತೀನಿ ನೋಡಿ, ಏನ್ ಮಾಡವ್ ನೀ?
ಆ ಮಾತಾಡೆ ಮಾತಾಡಲೆ ಏನಲೆ ಏನು ಏನೇನು ಅವನವ ಇದ್ದಿದ್ ನಮ್ಮ ಸುಮ್ ಕುಂತಿದ್ದೆ, ನಮ್ಮ ಓಣಿ ಯಾಕೆ ತೊಡಿಬೇಕ್ಲಿ ನೀ?
ಏ ಹೊಡ್ಯಾಕತ್ತ ಟಾವೆಲೆ, ಏ ಟಾವೆಲೆ ಎದಕ್ ಹೊಡ್ಯಾತಿ? ಹಾ ಏನ ಏನೇನ ಉಗುಳು ಸಿಡಾತದ ಹೊಡ್ಸಿ ಮಗನೇ, ಸೀದಾ ಮಾತಾಡಿ.
ಏ ನಾ ಕ್ಯಾಕರ್ ಸುಗಳೆ ಬಿಡ್ತೀನಿ ಮ್ಯಾಗ ಏನಾತಿ ಕಕ್ಕೊಂಡ ಬಿಡವನ.
ನಿನ್ನ ಬಾಯ ಸಂಡಸೆ ಮಾಡ್ತೀನಿ ನೋಡ್ ಮತ್.
ಹಾ ಮಾಡ ಆಗಿದ್ದಾಗ್ಲಿ ಇವತ್ತ.
ಮೊದಲ ಕಲ್ ಹೊರ್ಸ ಹೊರ್ಸೋತಿನ ನೋಡಮ್ಮ.
ಆ ಗೊತ್ತಾಯ್ತು ನಂಗೆ ನೀ ಅಂತ ಅಂತ ಸುಳ ಮಗನ ಅದಿ ಅಂತ ಹೇಳಿ.
ಹಾ ಹಾ
ಹಾ ಏ ಯವ್ವ
ಈ ಪುನಃ ಎಲ್ಲಿ ಬಂದೀವಿ? ಮಾಲಕರ್ ಬಿಟ್ಟು ಬಂದೀವಿ. ಮಾಲಕರ್ ನೋಡ್ರಿ, ನನ್ ತೆಪ್ಪಿಗೆ ಕೊಡಲ್ಲ ಏನ್ ನೋಡ್ರಿ.
ಬಿಡಪ್ಪ
ಏ ಹೋಗುವ ಮಾರ್ರೆ, ನೀ ಎಲ್ಲಿಂದ ಬಂದಿ ಹೇಳ್ಬೆ.
ಅವನು ಒಂದ್ ಕೈ ನೋಡತ್ತಿನ ಸುಮ್ಮ.
ಅಲ್ಲಪ್ಪ, ಹೋಗೋದ್ರ ನಮ್ದು.
ಸಾಕಾತಪ್ಪ,
ಏ ಗಪ್ ಗಪ್
ನಮ್ ಮಾಲಕರ ಕೈ ನೋಡಂತಾರ್ರಿ ಅವ್ರು. ನಿನ್ ಕುಂಡೆ ಕೈ ಹಾಕಿ ಹಿಂಗ್ ಎತ್ತ ಒಗಿತಾರ್ರಿ ಅವ್ರು.
ನಾ ಬ್ಯಾರೆ ಕಡೆ ಯಾಕೆ ಕೈ ಹೋಗುತ್ತೀನಿ ಆತ.
ಯಪ್ಪ ಇಲ್ಲಿ ಬಾರ ಸ್ವಲ್ಪ.
ಏನಿವ?
ಏನಾಯ್ತ್ರಿ?
ಮಾಡೋತನ ಮಾಡಿ ಕಾಡ್ಸತನ ಕಾಡಿಸಿ ನನ್ನ ಮಗನಿಗೆ
ಹಾ ರೀ, ಯಪ್ಪ
ಓ
ಮತ್
ಹಾಕ್ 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 ಹಾಕ್.
ಏ
ಏ ಸರಿ ಸರಿ ಹೋಗ್ರ.
ಏ ಹಂಗ ಏನ್ ಮಾಡಿ ನಮ್ ಯಾಕೆ ಬರ್ತದ ಅದು? ಹಂಗ ಮಾಡಕ್ ಹೋಗ್ಬೇಡಿ.
ನಿಮ್ ಯಾಕೆ ಕೇಸ್ ಹಾಕ್ತೀನಿ ನೋಡ್ರಿ.
ಏನ ಏ ನಮ್ ನಮ್ ಮಾತಾಡ್ತಿದ್ದ
ಹಾಕು ಹಾಕು ಹಾಕು.
ನೀವ್ ನೀವ್ ಕಪ್ಪ ಇಡ್ರಿ ಇನ್ನೊಂದು
ನಾ ಮಾತಾಡ್ತಿದ್ದ
ಕಪ್ಪ ಬಿಡ್ಬೇಕು.
ನಡೀತದ.
ನಮ್ ನಮ್ ಮಾತಾಡ್ತಿದ್ದ.
ಬಾಲಿ ಬಾಲಿ
ಈಗ ನೀವೆಲ್ಲ ಹೊಡ್ಯಾತಿರ್ಬೇಕು ಕರೆಕ್ಟ್.
ಹ್ಮ್ ನೀನ್ ಮ್ಯಾಗ ಬರ್ತ.
ಸತ್ತದ ಯಾರ ಮ್ಯಾಗ ಬರ್ತೀರಿ ಅದು? ಮತ್ ಇಟ್ಟೆಲ್ಲ ನಿಗ್ರಾಡಿ ನಮ್ ಜಾಗದಾಗ ಬಂದ್ ಕೂತ್ ಮತ್ ನಮ್ಗೆ ದಾಬ್ ಕೊಟ್ಟು ಮತ್ ಇವ್ನಿಗೆ ಕೊಲ್ತೀರಿ ಅಂತ
ಅವ ಏನ್ ಮಾಡ್ಯಾನ ಕೇರ್ ಮೊದಲು.
ಏನ್ ಮಾಡ್ಯಾವ್ರಿ?
ಏನ್ ಮಾಡ?
ತಡಿ ತಡಿ
ಏ
ಎಳ್ನೀರ್ ಬೇಡಿ ತಪ್ಪೇನ್ರಿ ಬಿಸಿಲಿಗೆ?
ಅವ ಏನ್ ಮಾಡ್ಯಾನ ಕೇರ್ ಮೊದಲು.
ಏನ್ ಮಾಡಿದಪ್ಪ ನೀ? ಅವ್ರಿಗೆ ಏನ್ ಮಾಡಿದಿ?
ಹೇಳ್ರಿ, ಇಲ್ಲಿ ಇಲ್ಲಿ ಹೊಂಟೇರಿ, ನನ್ ಕರಿಯಾಕತ್ತಾರ, ಎಳ್ನೀರ್ ಕೊಡು ಸೋ ಅಪ್ಪಿ.
ಹಾ,
ಓ ಸುಮ್ಮನೆ ಯಾ ಸುಮ್ಮನೆ.
ಕರೆ ಹೇಳ್ತೇನೆ ಗುಮ್ಮಲೆ.
ಏನ್ ಮಾಡ ಹೇಳ ನಮಗೆ.
ಏ ಏ ಸುಮ್ಮದ್ರು ಇಲ್ಲಿ ಕುದ್ರು ಇಲ್ಲಿ.
ಹ್ಮ್ ಯಾರಿಗ ಅವಾಜ್ ಮಾಡತ್ತೇವ್ ನೀ?
ಏ ನಿಮ್ಮ ಮಾಲಕಗೋ ನಮ್ಮವ್ ಇಲ್ಲಿ ಕುಂತಿದ್ಲ.
ಹಾ ಹಾ
ಆ ನಮ್ಮವ್ನ ಯಾರು ತೋಡ್ದವ?
ನಾನೇನು ಏನ್ ಅವ್ರ ನಾವ್ ಹೊಳೆ ಹಾದ್ಯಾಗ ಯಾಕ್ ಕರೆದ್ರ ನಮ್ಗ?
ನೀ ತಿಂಡಿ ಚ ತೋಡ್ದೇನ? ಆ
ಹಾದ್ಯಾಗ ಕರಿಯಾಕತ್ತಾರ, ಹೋಗುನಿ.
ಅಕ್ಕಿ ನಿನ್ನ ಕರ್ದಾಳ.
ಹಾ ಮತ್ತ ಹ್ಞೂ ಮತ್ತೆ
ಹಾ ಹಾ ಯವ್ವ ಅಪ್ಪ ಪೊಲೀಸ್ ಅದಾನ ಇಲ್ಲಿ ಫೋನ್ ಹಚ್ಚ.
ಹ್ಮ್
ಹಾ ಹಚ್ ಪೊಲೀಸ್ ಅದಾನ ಅಣ್ಣ ನಿಮ್ಮಪ್ಪ?
ನಮ್ಮ ಅಪ್ಪನ ಅದ, ನಮ್ಮ ಅಪ್ಪನ ಅಪ್ಪನ ಪೊಲೀಸ್ ಅದಾನ.
ಹಾ ನಿಮ್ಮ ಅಪ್ಪನ ಅಪ್ಪನ ಅದಾನ?
ಹ್ಮ್ ಹ್ಮ್
ಹೌದಣ್ಣ. ಈ ಸಾನಿದ್ದಿದ್ ದೊಡ್ಡದ ಯಾಕೆ ಮಾಡ್ತೇವಣ್ಣ? ಹೋಲ್ ಬಿಡು, ನಾವು ಹೋಗ್ ಬರ್ತೇವೆ. ನೀನು ತೆಪ್ಪಿಗೆ ಇಟ್ಕೊಂಡ ಬಾರ್ರಿ ಮಾಲಕ್ರ, ಮಾಲಕ್ರ
ಏ ಬಾರೋ.
ಬಾರು ಬಾರು ನೋಡ್ಯವ್ವ ಅಲ್ಲಿ ನನಗೊಂದ್ ಡೌಟ್.
ಬಾರಿ ಮಾಲಕ್ರ ರೀಪ್ಪ.
ನಿಮ್ಮಪ್ಪ ಯಾವಾಗ ಪೊಲೀಸ್ ಅದು?
ನೋಡ ಕುಡುಕ್ ಸೊಳೆ ಮಗ ಪೊಲೀಸ್ ಅದಾನ ಅಂದಿದ್ ಕೈ ಇವ ಓಡೋದ.
ರೋಡ್ ರೋಡ್ ಬೀಳ್ತೈತಿ ಅವಾಗ ಪೊಲೀಸ್ ಯಾವಾಗ ಆಯ್ತು ಅವಂಗ ಯಾಕ ಹಂಗ ಅಂದಿ?
ಸುಮ್ಮನೆ ಅಂದೆ. ಇವ ನೋಡ್ವಿ ಅಂಗಡಿ ಬಿದ್ದಿದ್ದವ.
ಕಳ್ಸಿ ಹೇಳು.
ಆ ನೋಡಲ್ಲ, ತಿಂಡಿ ಗಿಂಡಿ ಕೇಳ್ತಾನ ಅವ್ನು, ಹಿಂಡಿ ಕೆಡವೆ ಬಿಡವನ ನೋಡ್ಲ.
ಹ್ಮ್ ನಡಿ ಹೋಗೋ ನಡಿ.
ಅವ
ನಡಿಯಪ್ಪ.
ಇದ ಹಬ್ಬ ತಗೋಣ ಬೇಡ.
ಏ ಬ್ಯಾಡ ಹೋಗಿಯಪ್ಪ, ಬ್ಯಾಡ ಹೋಗಿ, ಗರಂ ಅದಾವ.
ಏನ್ ಹೊತ್ ತಿಂತಾರ ಯವ್ವ ಇಲ್ಲಿ ಮಂದಿ.
ಹ್ಮ್ ಹೌ ಹಾರ್ಯಾರ ಮಂದಿ.
ಹ್ಮ್ ನೋಡ್ಲಾ ಅವನು ಕೆಡ್ಡಿ ಡಬ್ಬಿ ಅದಾನ ದಿಮಾಕ್.
ಅವನಿಗೆ ಇನ್ನೊಂದ್ ಎರಡು ಗುಮ್ಮೋದಿತ್ತಪ್ಪ, ನೀ ತಪ್ಪ ಮಾಡ್ದಿ.
ಏನ್ ಇಲ್ಲಿ ಬಿಡವ, ಸಣ್ಣ ಹುಡುಗದಾನ. ಮಾಮ
ಏ ಯಾವ ಬಂದ್ರು?
ಈಗ ಬಂದಿ ಮಾಮ.
ಹಾ ಆರಾಮದ್ರಲ್ಲ?
ಅಲ್ಲ ಮಾಮ ನೀನು?
ಹಾ ಆರಾಮ. ನೀವು ಆರಾಮ ತಂಗಿ?
ಆರಾಮದೆ ಅಣ್ಣ?
ಹಾ ಆರಾಮ ಆರಾಮ
ವೈನಿ ಆರಾಮದಾಳ?
ಆರಾಮ. ಏನಿಲ್ವ, ಆಕಿನೂ ಜಗಳ ಮಾಡಿ ಒಂದ್ ಎರಡು ಮೂರು ದಿನ ಆಯ್ತು ಊರಿಗೆ ಹೋಗ್ಯಾಳ.
ಯಾಕೆ ಜಗಳ ಮಾಡಲ್ಲ ಆಕಿ?
ನೋಡು, ಇದು ಕಸ ಹುಡುಗಿಲ್ಲ ಏನು ಹುಡುಗಿಲ್ಲ, ಎರಡು ಮೂರು ದಿನ ಏನ್ ಕಿರಿಕಿರಿ ಮಾಡ್ಕೊಂಡು ಹೋಗ್ಯಾಳ. ಇದು ಯಾಕೋ ಸಪ್ಪಗಾಗಿಲ್ಲ
ಯಾಕೂ ಇಲ್ಲ ಅಣ್ಣ.
ಏನಿಲ್ಲ ಮಾಮ, ಅವನೇ ಅಪ್ಪ ಜಾಳ ತಕೊಂಡಿದ್ದ, ಇಲ್ಲಿ ಒಂದ್ ಎರಡು ದಿನ ಇರ್ಬೇಕಂತ ಬಂದೀವಿ.
ಹಿಂಗ? ಈಗ ನೋಡುವ, ಒಂದ್ ಬರತ್ತ ಒಂದ್ ಹೋಗತ್ತ. ಈಗ ನೀ ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಹಿಂಗ್ ಜಗಳ ಮಾಡ್ಕೊಂಬಂದ್ರ ಹೆಂಗವ? ಒಂದು ಒಂದ್ ಅಂದ್ರ ಏನಾಗಲ್ಲ, ಒಬ್ರೇ ತಾಳ್ಕೋಬೇಕು. ಈಗ ನೋಡು, ನೀ ಹೆಂಗ್ ಮಾಡ್ತಿ ಆಕಿನೂ ಹಂಗೆ ಮಾಡತ್ತ. ಆಕಿನ ಹೋಗಿ ಎರಡು ದಿನ ಆಯ್ತು, ನಾರೇ ರಗಡಸಲ್ಲ ತಾಳ್ಕೊಂಡಿನಿ. ನಿಮ್ ತಂಗಿ ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಬರ್ತಾಳ, ಆಕಿಗೆ ಹೇಳಲ್ಲ ನೀವು, ನನಗೆ ಹೇಳ್ತಿರನ್ನ ತಳಿ ಆಕಿನೂ ಕಿರಿಕಿರಿ ಮಾಡ್ಕೊಂಡು ಊರಿಗೆ ಹೋಗ್ಯಾಳ. ಅದಕ್ಕ ಒಂದ್ ಕೆಲಸ ಮಾಡು, ಏನಾಗಲಕ್ಕ ನಾ ಹೇಳ್ತೀನಿ ಹಳೆದರಿಗೆ, ಹೋಗುವ ನೀ ವಿಚಾರ ಮಾಡಬೇಡ, ಚಂದಾಗೆ ಇದ್ದು ಜೀವನ ಮಾಡ್ರಿ, ಎಲ್ಲ ಚಲೋ ಆಗ್ತದ. ಏನಪ್ಪು?
ಅವ್ವ ಎಷ್ಟೇ ಕಷ್ಟ ಆದ್ರೂ ನಮ್ ಮನ್ಯಾಗ ನಾವ ಬದುಕೊಂಬಾವ.
ಆ
ಅದೇನೋ ಅಂತಾರಲ್ಲ, ಸುಟ್ಟು ಗುಣ ಸುಟ್ರು ಹೋಗುಲ್ಲ ಅಂತೇಳ, ಆ ಪರಿಸ್ಥಿತಿ ಬಂತ್ ನಮ್ಮ ಮನೆಗ್ ನಾವ್ ಹೋಗಂಬ.
ತಂಗಿ ನಿಂದ್ರ ಬನ್ನಿ. ಈಗ ನಿಮ್ಮ ಅಣ್ಣ ಹಿಂಗ ಅಂದನಂತ ಮನ್ಸಿಗೆ ಹಚ್ಕೋಬೇಡವ, ಯಾಕಂದ್ರ ನನಗೂ ಅದರ ಅರ್ಥ ಗೊತ್ತಾಗತ್ತ. ಹಳೆ ಯಾವ್ದೋ ಒಂದು ಕೋಪದಲ್ಲಿ ಅಂದಿರ್ತಾನ, ದಯವಿಟ್ಟು ಮನಸ್ಸಿಗೆ ಹಚ್ಕೋಬೇಡ. ಈಗ ನೋಡು, ಆಕಿನೂ ಹೋಗ್ಯಾಳ, ಈ ಕಡೆ ನೀನು ಹಿಂಗ್ ಬಂದ್ ಕೂತ್ರ ಎಲ್ಲನೂ ನಮ್ಗೆ ಆಗ್ತದ. ಅದಕ್ಕೆ ಹೆಂಗಾರ ಮಾಡಿ ಚಂದ ಜೀವನ ಮಾಡ್ಬೇಕು. ಹಾ ಹಾ
ಆಯ್ತಾ ಮಾಮ?
ಆಯ್ತು ಅಣ್ಣ.
ಹೋಗ್ಬಾವ.
ಹಾ
ಹಾ
ಬಾ ಬಾ, ಅಪ್ಪ ಬಂದಾನ. ಅಪ್ಪ ಅಪ್ಪ ಬಂದ.
ಬೀಗರ್ ಬಂದಂಗ ಕಾಣ್ತಾರ. ಏ ಈಗ ಬಂದ್ರಿ?
ಮಾಮ. ಹಾ ನಮಸ್ಕಾರ ಮಾಮಾರ, ಆರಾಮದ್ರಿ? ಒಂದ್ ಸ್ವಲ್ಪ ನಿಮ್ ತಂಗಿ ಬುದ್ಧಿ ಹೇಳ್ರಿ.
ಅದೇ ಇವಾಗಲೇ ಹೇಳಿನ್ರಿ ಎಲ್ಲ ನಾನು.
ಅದೇ ಈಗ ತವ್ರ ಮನಿಗೆ ಓಡ್ ಬಂದಾಳ ನೋಡ್ರಿ, ಮ್ಯಾಗ ಮ್ಯಾಗ ಹಿಂಗ ನಾಲ್ಕು ದಿವಸ ಓಡಿ ಬರ್ತಾಳ, ಹೆಂಗ್ ಹಿಂಗ್ ಮಾಡಿದ್ರ?
ಇಲ್ಲ ಇಲ್ಲ, ನೀವು ಸ್ವಲ್ಪ ತಾಳ್ಕೋಬೇಕ್ರಿ, ಯಾಕಂದ್ರೆ ಮನ್ಯಾಗ ಒಂದು ಸಮಸ್ಯೆ ಬರ್ತದ ಹೋಗ್ತದ.
ಹೌದ್ ಬಿಡ್ರಿ.
ಹಾ ತಾಳ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡಕ್ಕಲ್ಲ. ಬಂಗಾರ ಅಂತ ಮಗ ಅದಾನ. ನೀವು ಅವ್ರಿಗೆ ಏನಾರ ಅಂದ್ರೆ ಅವರು ಮನ್ಸಿಗೆ ಹಚ್ಕೋತಾರ. ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಅಂದ್ರೆ ಚಲೋ ಅಲ್ರಿ.
ಅದೇ
ನಾನು ಎಲ್ಲಾ ತರದಿಂದ ಬುದ್ಧಿ ಹೇಳಿದ್ದೀನಿ, ಚಂದಾಗಿ ಈಗ ಕೂಡಿ ಬಾಳ್ಕೊಂಡು ಹೋಗ್ರಿ.
ಹ್ಮ್ ಹ್ಮ್
ಏನ್ ಹೇಳ್ತೀನಿ?
ಆಯ್ತು ಆಯ್ತು ರೀ, ಬಾ ಹೇಳ್ರಿ, ಆಕಿ ಕೊಟ್ಟು ಕಳ್ಸ್ರಿ.
ಹಾ ಈಗ ತಂಗಿ ನೋಡುವ, ಒಂದ್ ಹತ್ತಾರ ಅಂದ್ರ ಕೋಪ್ ಮಾಡ್ಕೊಬಾರ್ದವ. ಏನ್ ಹೇಳ್ತೀನಿ? ಹಳೆ ಅಂತ ನೋಡು, ಬಂಗಾರ ಅಂತ ಹಳೆ ಅದಾನ ನೋಡ್, ಹೆಂಗ್ ನಗತಾನ, ಕುಲು ಕುಲು ಅದಾನ.
ಅವ
ಬಾ ಹೋಗೋಣ ಬಾ.
ಹಿಂಗೆಲ್ಲ ಚಂದ ಇರೋದು ಬಿಟ್ಟು ಹಾ
ಹಾಕೊಂಬ
ನನ್ನ ಕಡೆ ತಪ್ಪಾಗೈತಿ, ನಾ ಏನೇ ಮಾಡೋದಿಲ್ಲ, ಆಯ್ತಿಲ್ಲ.
ಹೋರಿ. ಹಾ ನೋಡುವ, ಹಿಂಗ ಒಳ್ಳೆ ಅದಾನ, ಹೆಂಗವ ನೀ ಹಿಂಗ್ ಮಾಡಿದ್ರ?
ಅವ ಹತ್ತು ಹೋಗೋಣ.
ಬಾರಪ್ಪ, ನೀನ್ ಮೊದಲು ಅಪ್ಪ ಜೊತೆ ನಡಿ.
ಬಾ ಮಾಮ, ಟಾಟಾ.
ಹಾ ಹಾ ಆಯ್ತಪ್ಪ, ಆಯ್ತು.
ಹೋಗ್ಬಲ್ರಿ ಮಾಮರ್ನ, ಮತ್ತೆ ಭೇಟಿ ಆತೇನ್ರಿ ಮಾಮ.
ಹಾ ಹೋಗ್ರಿ.
ಹಾಂ ರೀ.
ಹ್ಞೂ ಆಯ್ತು ಆಯ್ತು, ಹೋಗ್ರಿ.
ಮಾಮ ಟಾಟಾ.
ಹಾ ಆಯ್ತಪ್ಪ, ಆಯ್ತು ಆಯ್ತು.
ಮತ್ತೆ ಬರ್ತೀವಿ.
ಹಾ ಹಾ ಬರ್ಲಾಕ್ ಹೋಗ್ಬೇಡ್ರಪ್ಪ, ಆರಾಮಾಗಿರಿ ಅಲ್ಲೇ.
ಹಬ್ಬಕ್ ಬರ್ತೀವಿ.
ಬರ್ಬೇಡಂದ್ರೆ
ಇಲ್ಲ ಇಲ್ಲ, ಬರ್ರಪ್ಪ ಬರ್ರಿ. ಬೀಗ್ರ ಹೆಂಗ ನಿಮಗ್ ಬರ್ಬೇಡ್ತೇವ್ರಿ, ಸುಮ್ಮ ಹಳ್ಯಾಗ ನಗ್ಸಟಿಗೆ ಆಡ್ದನ್ರಿ.
ಹಂಗಂದ್ರಿ
ಮಾಮ, ಜಲ್ದಿ ಮಗಳು ಕೊಡು ನಂಗ.
ಹ್ಞೂ ಹ್ಞೂ ಹಾ ಹಾ ಆಯ್ತು ಆಯ್ತು.
ಹೋಗ್ಬರನ್ರಿ ಮಾಮ,
ಹಾ ಹೋಗ್ಬರ್ರಿ ಹೋಗ್ಬರ್ರಿ.
ಟಾಟಾ.
ಆರಾಮಾಗಿರ್ರಿ.
ಹಾ ಹೋಗ್ಬರ್ರಿ ಬಾ, ಹೋಗ್ಬರ್ರಿ.